ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರನ್ನ ತಜ್ಞರು ಸಂಪರ್ಕ ಮಾಡಿದ್ದಾರೆ. ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರನ್ನ ತಜ್ಞರು ಇವತ್ತು ಸಂಪರ್ಕ ಮಾಡಿದ್ದಾರೆ. ತಜ್ಞರು, ವಿಜ್ಞಾನಿಗಳು, ಎಂಜಿನಿಯರ್ಗಳು ಸಂಪರ್ಕ ಮಾಡಿದ್ದಾರೆ. ಸುಜಾತಾ ಭಟ್ ಪರವಾಗಿ ವಕೀಲ ಮಂಜುನಾಥ್ ಅವರು ಒಂದು ಪತ್ರಿಕಾ ಪ್ರಕಟಣೆ ಕೂಡ ಹೊರಡಿಸಿದ್ದಾರೆ. ತಾಂತ್ರಿಕ ಪರಿಣಿತಿ ಅನುಭವ ಹಂಚಿಕೊಳ್ಳೋದಕ್ಕೆ ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಆ ತಾಂತ್ರಿಕ ಪರಿಣಿತಿ ಅನುಭವವನ್ನು ಹಂಚಿಕೊಳ್ಳೋದಕ್ಕೆ ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ. ಸಾಮೂಹಿಕ ಸಮಾಧಿ ಆರೋಪ ಏನು ಕೇಳಿ ಬಂದಿತ್ತು, ಅದರ ತನಿಖೆಗೆ ಪರಿಣಿತರು ಸಲಹೆ ಕೂಡ ಕೊಟ್ಟಿದ್ದಾರೆ. ಈ ತಂತ್ರಜ್ಞರು ಸಮಾಧಿ ತೆಗೆಯುವಂತಹ ಪ್ರಕ್ರಿಯೆ ಬಗ್ಗೆ ಉಲ್ಲೇಖ ಕೂಡ ಮಾಡಿದ್ದಾರೆ. ಹೊಸ ತಂತ್ರಜ್ಞಾನ ವಿಧಾನಗಳ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ ಅಂತ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಅನನ್ಯ ಭಟ್ ಅವರ ತಾಯಿ ಏನಿದ್ದಾರೆ ಸುಜಾತಾ ಅವರನ್ನ ತಜ್ಞರು ಸಂಪರ್ಕ ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಈಗ ಅವರ ಪರ ವಕೀಲರಾಗಿರುವಂತಹ ಮಂಜುನಾಥ್ ಅವರು ಪತ್ರಿಕಾ ಪ್ರಕಟಣೆ ಮೂಲಕ ಈಗ ಹೊರಡಿಸಿದ್ದಾರೆ. ಏನ್ ಕಾರಣ ಆಗಿತ್ತು ಈ ಒಂದು ತಂಡ ಅವರನ್ನ ಭೇಟಿಯಾಗೋದಕ್ಕೆ, ಇದಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಪಷ್ಟಪಡಿಸಿದ್ದಾರೆ. SIT ತಮ್ಮ ವೈಜ್ಞಾನಿಕ ವಿಷಯಗಳ ಸಂಪರ್ಕ ಮಾಹಿತಿಯನ್ನ ಸಾರ್ವಜನಿಕವಾಗಿ ಲಭ್ಯ ಆಗಬೇಕು, ಆ ರೀತಿ ಮಾಡೋದಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ. ಸಾರ್ವಜನಿಕರಿಗೂ ಕೂಡ ಎಲ್ಲ ಒಂದು ಮಾಹಿತಿಗಳು ಲಭ್ಯವಾಗಬೇಕು, ಆ ರೀತಿ ಆಗುವ ರೀತಿಯಲ್ಲಿ ಮಾಡಬೇಕು ಅಂತ ಇವರು ಆಗ್ರಹಿಸಿದ್ದಾರೆ. ಇದರಿಂದ ಈ ತಜ್ಞರು ನೇರವಾಗಿ ಸಂವಹನ ಮಾಡೋದಕ್ಕೆ, ತಮ್ಮ ಸೇವೆಯನ್ನ ಸ್ವಯಂ ಪ್ರೇರಿತವಾಗಿ ನೀಡೋದಕ್ಕೆ ಸಾಧ್ಯ ಆಗತ್ತೆ. ಈ ರೀತಿಯ ಸಹಯೋಗ ಸಮಾಧಿ ತೆಗೆಯುವ ಕಾರ್ಯವೈಖರಿ ಉತ್ತಮಗೊಳಿಸುತ್ತೆ. ಸತ್ಯ ಏನಿದೆ ಅದನ್ನ ಬಯಲಿಗೆ ತರೋದಕ್ಕೆ ಮಹತ್ವದ ಪಾತ್ರ ವಹಿಸುತ್ತೆ. ವಕೀಲ ಮಂಜುನಾಥ್ ಅವರು ಹೇಳಿಕೆ ಕೂಡ ಕೊಟ್ಟಿರುವಂಥದ್ದು. 2003ರಲ್ಲಿ ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಾರೆ ಅಂತ ಸುಜಾತಾ ಭಟ್ ಅವರು ನಾಪತ್ತೆಯಾಗಿದ್ದಾರೆ ಅಂತ ಅವರ ತಾಯಿ ಹೇಳಿದ್ರು. ಸದ್ಯ ಶವ ಹೂತಂತಹ ಕೇಸ್ನಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ದೇ ಆದರೆ ಆಗ DNA ಮ್ಯಾಚ್ಗೆ ಮನವಿ ಕೂಡ ಮಾಡಿದ್ದಾರೆ. DNA ಪಡೆದುಕೊಂಡು ಅವರ ತಾಯಿ ಏನು ಸುಜಾತಾ ಅವರಿದ್ದಾರೆ, ಸುಜಾತಾ ಅವರ DNA ಜೊತೆಗೆ ಮ್ಯಾಚ್ ಮಾಡಬೇಕು ಅನ್ನುವಂತಹ ಒಂದು ಬೇಡಿಕೆ ಕೂಡ ಇದೆ. ಹೀಗಾಗಿ ಈ ಎಲ್ಲ ಪ್ರಕ್ರಿಯೆ ಆಗಬೇಕು ಅಂತಂದ್ರೆ, ಯಾಕಂದ್ರೆ ಅನೇಕ ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಅನ್ಐಡೆಂಟಿಫೈಡ್ ಒಂದು ಶವಗಳನ್ನು ಹೂತಿಟ್ಟಿದ್ದಾರೆ ಅಂತ ಏನು ಹೇಳಲಾಗ್ತಾ ಇತ್ತು. ಪ್ರತಿಯೊಂದರ DNA ಮಾದರಿಗಳನ್ನು ಪಡ್ಕೋಬೇಕು. ಆ DNA ಮಾದರಿ ಏನಿದೆ ಅದನ್ನ ಸುಜಾತ ಏನಿದ್ದಾರೆ ಅವರ ಒಂದು DNA ಜೊತೆಗೆ ಅದನ್ನು ಮ್ಯಾಚ್ ಮಾಡಬೇಕು. ಯಾವ DNA match ಆಗುತ್ತೆ ಅದರ ಜೊತೆಗೆ ಒಂದು ಮೃತದೇಹವನ್ನು ಪತ್ತೆ ಹಚ್ಚುವಂತಹ ಕಾರ್ಯಕ್ಕೆ ಈಸಿ ಆಗತ್ತೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಇದೆಲ್ಲವೂ ಕೂಡ ಸಾರ್ವಜನಿಕ ವಲಯದಲ್ಲಿ ಅವೈಲೇಬಲ್ ಆಗಬೇಕು ಅಂತ ಕೂಡ ಬೇಡಿಕೆ ಇಟ್ಟಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಅನನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ಅವರು ಗಂಭೀರ ಆರೋಪ ಮಾಡಿದ್ರು. ಇದಾದ ನಂತರ ಇಡೀ ರಾಜ್ಯಾದ್ಯಂತ ಈ ಒಂದು ಪ್ರಕರಣ ಸದ್ದು ಮಾಡ್ತು. ಈಗ ಏನು ಹೂತಿಟ್ಟಿರುವಂತಹ ಶವವನ್ನ ಹೊರತೆಗೆಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಜ್ಞರ ತಂಡ ಭೇಟಿ ಮಾಡಿದೆ ಅನ್ನೋ ಒಂದು ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ. ಇದರ ಬಗ್ಗೆ ಅವರ ಪರ ವಕೀಲರು ಏನೆಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಅನ್ನುವಂಥದ್ದು ದೇಶ ವಿದೇಶದಾದ್ಯಂತ ಒಂದು ದೊಡ್ಡ ಮಟ್ಟಿನ ಸಂಚಲನಕ್ಕೆ ಕಾರಣವಾಗಿರುವಂತಹ ಪ್ರಕರಣ ಮತ್ತು ಅನನ್ಯ ಭಟ್ ಅನ್ನುವಂತಹ ಒಂದು ಯುವತಿ ನಾಪತ್ತೆಯಾಗಿದ್ದು ಅನ್ನುವಂಥ ವಿಚಾರ ಕೂಡ ಚರ್ಚೆಯಲ್ಲಿತ್ತು. ಆಕೆಯ ತಾಯಿ ಬಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ನೀಡಿದ್ರು. ಇದಾದ ಬಳಿಕ ಇದೀಗ ಅವರಿಗೆ ಸಾಕಷ್ಟು ದೇಶ ವಿದೇಶದಿಂದ ತಜ್ಞರ ತಂಡ ಅವರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದೆ. ಅಂದ್ರೆ ಆ ಒಂದು ಡೆಡ್ ಬಾಡಿಗಳು ಏನಿದೆ ಅದನ್ನ ಹೊರತೆಗೆಯುವಂತ ನಿಟ್ಟಿನಲ್ಲಿ ಟೆಕ್ನಿಕಲ್ ಆಗಿ ಬಹಳ ಆ ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ, ಅಂದ್ರೆ ಪ್ರಮುಖವಾಗಿ ಈ ತಜ್ಞರ ಮೂಲಕ ಅದನ್ನ ಉತ್ಖನನ ಮಾಡುವಂತ ರೀತಿಯಲ್ಲೂ ಕೂಡ ನಾವು ಹೆಲ್ಪ್ ಆಗ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ರೀತಿಯ ಒಂದು ಟೆಕ್ನಾಲಜಿ ನಮ್ಮಲ್ಲಿ ಇದೆ ಅನ್ನುವಂಥ ರೀತಿಯ ಒಂದು ಮಾಹಿತಿಯನ್ನು ಅವರಿಗೆ ನೀಡಿದ್ದಾರೆ ಅನ್ನುವಂಥ ವಿಚಾರವನ್ನ ಅವರ ವಕೀಲರು ಒಂದು ಪ್ರಕಟಣೆಯ ಮೂಲಕ ಹೇಳಿರುವಂತದ್ದು. ಹಾಗಾಗಿ ಸರ್ಕಾರಕ್ಕೂ ಕೂಡ ಅವರೊಂದು ಮನವಿಯನ್ನ ಮಾಡಿದ್ದಾರೆ. SIT ತನಿಖೆ ಈಗ ಆಗ್ತಾ ಇದೆ, ಇದರೊಂದಿಗೆ ಈ ಒಂದು ಟೆಕ್ನಾಲಜಿ ಅಥವಾ ಈ ಒಂದು ತಜ್ಞರ ಮೂಲಕವೂ ಕೂಡ ಆ ಒಂದು ಉತ್ಖನನವನ್ನ ಮಾಡುವಂತ ರೀತಿಯಲ್ಲೂ ಕೂಡ ಅವರೊಂದು ಮನವಿಯನ್ನು ಸದ್ಯ ಸಲ್ಲಿಕೆ ಮಾಡಿದ್ದಾರೆ. ಯಾಕಂದ್ರೆ ಬಹಳ ಗಂಭೀರ ಆರೋಪವನ್ನ ಅವರು ಮಾಡಿರುವಂತದ್ದು, ಅದು ಕೂಡ 2003ರಲ್ಲಿ ಮಿಸ್ಸಿಂಗ್ ಆಗಿದೆ ಅನ್ನುವಂಥ ವಿಚಾರ. ಹಾಗಾಗಿ ಈ ರೀತಿಯ ಒಂದು ಮನವಿಯನ್ನ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಯಾವ ತರ ಸ್ಪಂದಿಸುತ್ತೆ ನೋಡ್ಬೇಕಾಗಿದೆ.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.